ಯಾವುದೇ ರೆಸ್ಟೋರೆಂಟ್ಗಳಿಗೆ ಹೋಗಬೇಕು ಮತ್ತು ಏನೇನು ಮಾಡಬೇಕು ಅಂತೆಲ್ಲ ಲಿಸ್ಟ್ ಮಾಡಿಕೊಂಡು ಅದಕ್ಕೆಲ್ಲ ಬುಕ್ಕಿಂಗ್ ಕೂಡ ಮಾಡಿಟ್ಟಿದ್ದೆ ಆದರೆ ಅವ್ರು ಮೇಲೆ ಫಸ್ಟ್ ಏನು ಹೇಳಿದ್ದು ಅಂದರೆ ಬಾರೆ ಒಂದು ಒಳ್ಳೆ ಕಡೆ ಎಮ್ ಟಿ ಆರ್ ಅಥವಾ ಸಾಗರ್ ಕರ್ಕೊಂಡೋಗಿ ಒಂದು ನಂಗೆ ಒಂದು ದೋಸೆ ಕೊಡಿಸು ಅಂತ ಹೇಳಿದ್ರು ಸೊ ದೋಸೆ ಅಂದರೆ ಅವ್ರಿಗೆ ಅಷ್ಟೊಂದು ಇಷ್ಟ ಇಲ್ಲೂ ಅಷ್ಟೇ ಯಾವಾಗಲೂ ಜನಾರ್ದನ್ ಹೋಟೆಲ್ಗೆ ಹೋಗಿ ದೋಸೆ ತಿಂತಾಯಿರ್ತಾರೆ ಅಮ್ಮಂಗೆ ಒಂದೊಂದ್ಸಲ ಸಂಜೆ ಟೆನ್ಷನ್ ಆಗ್ತಿರುತ್ತೆ ಅಯ್ಯೋ ತಾತ ಮನೇಲಿ ತಿಂಡಿ ಮಾಡಿದ್ರು ಹೋಗ್ಬಿಟ್ಟಿದಾರಲ್ಲ ಹೋಟೆಲ್ ತಿನ್ನ ಹೋಟೆಲ್ ತಿಂಡಿ ತಿನ್ನೋಕ್ಕೆ ಅಂತ ಸೊ ಅದು ಒಂದು ದೋ ತಾ ತಾತಂಗ್ ದೋಸೆ ಅಂದರೆ ತುಂಬ ಇಷ್ಟ ಮತ್ತು ಇನ್ನೂ ಏನಂದರೆ ಚಿಕ್ಕವರಿದ್ದಾಗ ನಮ್ಮ ಹೆಸ್ರುಗಳೆಲ್ಲ ಅವ್ರಿಗೆ ಆ್ಯಕ್ಚುಲಿ ತಾತಂಗೆ ನಾವು ಯಾರ್ಯಾರು ಏನು ಅಂತ ಗೊತ್ತಿರಲಿಲ್ಲ ಅವರಿಗೆ ಒಂದು ಚಿಕ್ಕ ಚೀಟಿನಲ್ಲಿ ನಮ್ಮ ಹೆಸ್ರುಗಳೆಲ್ಲ ಬರ್ಕೊಂಡು ಅವ್ರ ಪಾಕೆಟಲ್ಲಿ ಇಟ್ಕೋತಿದ್ರು ಆಮೇಲೆ ನಮ್ಮ ಹೆಸರುಗಳು ಕೂಡ ಅವ್ರಿಗೆ ಅಷ್ಟು ಕ್ಲಿಯರಾಗೆ ಗೊತ್ತಿರ್ತಿರ್ಲಿಲ್ಲ ಸೊ ಉಮ್ಮನ್ ಮಗಳನ್ನ ಕರಿಯೇ ಪದ್ಮನ ಮಗಳನ್ನ ಕರಿಯೆ ಹಿಂಗೆ ಮಾತಾಡ್ತಿದ್ರು ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅವರಿಗೆ ಆ್ಯಕ್ಚುಲಿ ಫ್ಯಾಮ್ಲಿ ಜೊತೆ ಮೊಮ್ಮಕ್ಳ ಜೊತೆ ಎಲ್ಲ ಟೈಮ್ಸ್ ಕೊಡೋಕ್ಕಾಗ್ತಿದೆ ಸಮಯ ಕಳೆಯೋಕ್ಕಾಗ್ತಿದೆ ಸೊ ಅದು ನಮಗೆ ಇಟ್ಸ್ ನೈಸ್ ನಾವು ಇಲ್ಲ ತು ತುಂಬ ಜನ ಇದ್ವಿ ಅದು ಅದು ಒಂದು ರೀಸನ್ ಇರ್ಬೋದು ಮತ್ತು ಇನ್ನ ಇನ್ನೊಂದೇನೆಂದರೆ ಅವರಿಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಾನೇ ಇರಲಿಲ್ಲ ನಮ್ಮ ಜೊತೆ ಆ್ಯಕ್ಚುಲಿ ಪೂರ್ತಿ ಹೊರಗೆ ಇದ್ದವರು ಕೆಲಸ ಮಾಡಿದವರು ಸೊ ಮನೇನಲ್ಲಿ ಅಷ್ಟು ಟೈಮ್ ಕಳೀತಿರ್ಲಿಲ್ಲ ಅವರು ಸೊ ಎರಡು ರೀಸನ್ನಿಂದ ಆಗ್ತದೆ ಅದೇ ಸಿನ್ಮಾ ಅಂದರೆ ಅವ್ರಿಗೆ ಆ್ಯಕ್ಚುಲಿ ತುಂಬ ಇಷ್ಟ ಬಟ್ ಟೈಮ್ ಆಗ್ತಿರಲಿಲ್ಲ ಸೊ ನಾವೆಲ್ಲ ಒಂಚೂರು ನೋಡಿ ಪ್ಲ್ಯಾನ್ ಮಾಡಿ ಯಾವುದಾದ್ರು ನೋಡ್ಬೋದು ಅಂತ ಕರ್ಕೊಂಡು ಹೋಗ್ತಿದ್ವಿ ಇತ್ತೀಚಿನ ದಿನಗಳಲ್ಲಿ ಆ್ಯಕ್ಚುಲಿ ಅಷ್ಟು ಹೋಗಿಲ್ಲ ಬಟ್ ಯೂಶ್ವಲಿ ಸೇರಿದಾಗ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತೀವಿ ಅವ್ರಿಗೆ ಆ ಥರ ಅವ್ರ ಮನೇಲೆ ಕುತ್ಕೊಂಡು ಒಂಚೂರು ಮಾತಾಡಿ ಅಥವಾ ಇಲ್ಲೇ ಎಲ್ಲಾರು ಹತ್ರ ರೆಸ್ಟೋರೆಂಟ್ ಅಥವಾ ಊಟಕ್ಕೆ ಹೋಗೋದು ಆತರ ಇಷ್ಟ ಅಷ್ಟೇ ಅಷ್ಟೆಸ್ ನಮ್ಮ ಇಂಟ್ರೆಸ್ಟ್ ಗಳಲ್ಲಿ ತುಂಬಾ ಅವ್ರಿಗೂ ಒಂಥರ ಕುತೂಹಲ ಇರುತ್ತೆ ಮೀಟ್ ಮಾಡ್ದಾಗೆಲ್ಲ ಕೇಳ್ತಾ ಇರ್ತಾರೆ ನಮಗೆ ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ ಏನ್ ಹೇಳಿಲ್ಲ ಅವ್ರದ್ದೇನಾರು ಒಂದ್ ಎರಡು ಸಜೆಷನ್ ಇದ್ರೆ ಅವ್ರ ಅನಿಸಿಕೆಗಳನ್ನ ಹೇಳ್ಕೋಬಹುದು ಬಟ್ ನಮಿಗೆ ಇದನ್ನೇ ಮಾಡಿ ಅಂತ ಫೋರ್ಸ್ ಮಾಡಿದ್ ಯಾವತ್ತು ಹಂಗೇನಿಲ್ಲ ಸೇರಿದಾಗೆಲ್ಲ ಅದೇ ಕ್ಯಾಶುವಲ್ ಆಗೇ ಮಾತಾಡ್ತಿರ್ತೀವಿ ರಾಜಕೀಯದೆಲ್ಲ ನಮ್ ಜೊತೆ ಅಷ್ಟೇನ್ ಮಾತಾಡಲ್ಲ ಸೊ ನಾವೆಲ್ಲ ಒಂಥರ ವೈಯಕ್ತಿಕವಾಗಿ ಒಂಚೂರು ಪರ್ಸ್ನಲ್ ಇದನ್ನೇ ಮಾತಾಡ್ತಿರ್ತೀವಿ ಏ ಆಫ್ಕೋರ್ಸ್ ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾನಲ್ಲಿ ಕಾಮೆಂಟ್ಸ್ ಏನೇನು ಬರುತ್ತೋ ಆಫ್ಕೋರ್ಸ್ ನೋಡ್ತಾನೆ ಇರ್ತೀವಿ ಬೇಡ ಅಂದರೂ ನಮಗೆ ಅದು ಬರ್ತಾನೆ ಇರುತ್ತೆ ಸುತ್ತದಿಂದ ಆದರೆ ಅದೆಲ್ಲ ವಿ ಹ್ಯಾವ್ ಟು ಟೇಕ್ ಇಟ್ ವಿತ್ ಅ ಗ್ರೀನ್ ಆಫ್ ಸಾಲ್ಟ್ ಸೊ ಏನು ಪರ್ಸ್ನಲ್ ಏನು ತೊಗೊಳಕ್ಕಾಗಲ್ಲ ಆಫ್ಕೋರ್ಸ್ ಬೇಜಾರಾಗುತ್ತೆ ಒಂದೊಂದು ಸಲ ಇದನ್ನೆಲ್ಲ ನೋಡಿದಾಗ ಬಟ್ ಅವರು ನಾವು ಹತ್ತಿರದಿಂದ ನೋಡಿರೋದ್ರಿಂದ ಆ ಥರ ಏನು ಅಷ್ಟೇನು ಎಫೆಕ್ಟ್ ಆಗೋಲ್ಲ ಅಂತ ಅನ್ಕೋತೀನಿ ಯಾ ಆ್ಯಕ್ಚುಲಿ ಇನ್ಕ್ರೆಡಿಬ್ಲಿ ಗ್ರೇಟ್ಫುಲ್ ಅವ್ರನ್ನ ಇಷ್ಟು ಹತ್ತಿರದಿಂದ ನೋಡಿರೋದಕ್ಕೆ ಸಲ ನಮಗೆ ಅದೆಷ್ಟು ಅಭ್ಯಾಸ ಆಗೋಗಿರುತ್ತೆ ಅಂದರೆ ತಾತನ ನೋಡಿ ವಿ ಹ್ಯಾವ್ ಟು ಟೇಕ್ ಅ ಸ್ಟೆಪ್ ಬ್ಯಾಕ್ ಆಮೇಲೆ ಯೋಚನೆ ಮಾಡಿ ಓ ನಾನು ಇಂಥವ್ರ ಮೊಮ್ಮಗಳು ಅಂತ ಹೇಳಿ ಅಂದ್ಕೊಂಡು ಇಟ್ಸ್ ಇಟ್ಸ್ ಸಮ್ಥಿಂಗ್ ಟು ಚೆರಿಷ್ ಅವ್ರನ್ನ ಆಫ್ಕೋರ್ಸ್ ಹತ್ತಿರದಿಂದ ನೋಡಿದೀವಿ ದಿನ ಅವ್ರು ಹೇಗಿರ್ತಾರೆ ಅವರ ವರ್ಕ್ ಇರ್ಬೋದು ಒಂಥರ ನಿರಂತರವಾಗಿ ಕೆಲಸ ಮಾಡ್ತಿರೋದು ಅದೆಲ್ಲ ಒಂಥರ ಏನಿಲ್ಲ ಅಂದರೂ ಸಬ್ ಕಾನ್ಷಿಯಸ್ಲಿ ನಾವು ಅದನ್ನು ಸ್ವಲ್ಪ ಸ್ವಲ್ಪನಾರು ಒಂಥರ ನಮ್ಮ ನಮಗೆ ಇನ್ಕಲ್ಕೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತೀವಿ ಸೊ ಯಾ ಇಟ್ಸ್ ಇಟ್ಸ್ ಮೂಮೆಂಟ್ ಆಫ್ ಪ್ರೈಡ್ ಫಾರ್ ಆಲ್ ಅವರ್ಸ್ ಆ್ಯಂಡ್ ವಿ ಕೀಪ್ ಟಾಕಿಂಗ್ ಅಬೌಟ್ ಇಟ್ ನಮ್ಮ ಫ್ಯಾಮ್ಲಿ ಮಧ್ಯನಾಗಲಿ ಕಸಿನ್ಸ್ ಮಧ್ಯನಾಗಲಿ ಮಧ್ಯ ಒಂಥರ ಎಲ್ಲ ಮಾತಾಡ್ಕೋತಾ ಇರ್ತೀವಿ ಸೊ ಇಟ್ಸ್ ನೈಸ್ ಇಲ್ಲ ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಏನಂತಿರ್ತಾರೆ ಅಂದರೆ ನೀನು ಯಾಕೆ ಯಾರಿಗೂ ಹೇಳ್ಕೊಳಲ್ಲ ಅಂತ ಉಲ್ಟಾ ಹೇಳ್ತಿರ್ತಾರೆ ಸೊ ನನಗೆ ನಮಗೆ ಮುಂಚೆನೂ ಅದನ್ನೇ ಹೇಳ್ಕೊಟ್ಟಿದ್ದಾರೆ ಏನೋ ಇದನ್ನು ಹೇಳ್ಕೊಳ್ಳೋದಾಗ್ಲಿ ಅಥವಾ ಈಗ ಊರ ಮೊಮ್ಮಗಳು ಅಥವಾ ಈ ಫ್ಯಾಮಿಲಿಯಿಂದ ಬರ್ತೀನಿ ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ ಆ್ಯಂಡ್ ನನ್ನ ಸುತ್ತಲೂ ಆ ಥರ ಜನ ಇದ್ದಾರೆ ಸೊ ಐ ತಿಂಕ್ ಐ ಆಮ್ ಲಕ್ಕಿ ಇನ್ ದಟ್ ವೇ ಸೊ ಆತರ ಏನು ಹೇಳ್ಕೊಂಡಿಲ್ಲ ಯಾವತ್ತು ಇಲ್ಲ ಆಕ್ಚುಲಿ ತಾತ ನನ್ ನನ್ ಕಾಲೇಜ್ಗೆ ಅಥವಾ ಸ್ಕೂಲ್ ಆಗ್ಲಿ ಇಲ್ಲ ಯಾವತ್ತು ಬಂದಿಲ್ಲ ಇವಾಗ ಯೋಚನೆ ಮಾಡ್ತಿಲ್ಲ ಇಲ್ಲ ಅಲ್ಲಿ ಅದನ್ನೇ ಮೆಮೊರೇಬಲ್ ಏನಂದ್ರೆ ಈ ಟ್ರಿಪ್ ನಲ್ಲಿ ಅಗೇನ್ ನಾನು ಇಷ್ಟೊಂದು ಕೂತ್ಕೊಂಡು ಪ್ಲಾನ್ ಮಾಡಿದ್ದೆ ಇಲ್ಲ ಕರ್ಕೊಂಡು ಕರ್ಕೊಂಡೋಗ್ಬೇಕು ತಾತನ ಅಂತ ಅದೇ ಜಾಗಗಳನ್ನ ಸುಮ್ನೆ ನೋಡ್ತಾ ಇದ್ರು ಬಟ್ ಕೊನೆಗೆ ಅವ್ರಿಗೆ ಮ್ಯಾಕ್ಸಿಮಮ್ ಖುಷಿ ಎಲ್ಲಿ ಸಿಕ್ಕಿದ್ರು ಅಂದ್ರೆ ಒಂದ್ ಸರ್ಕಲ್ ಅಲ್ಲಿ ಸುಮ್ನೆ ಹೋಗಿ ಒಂದ್ ಸೈಡ್ ಅಲ್ಲಿ ಬೆಂಚ್ ಅಲ್ಲಿ ಬೆಂಚ್ ಮೇಲೆ ಕುತ್ಕೊಂಡು ಜನ ನೋಡ್ತಾ ಕೂತಿದ್ರು ಅದನ್ನ ಅಲ್ಲೇ ಆ್ಯಕ್ಚುಲಿ ಜಾಸ್ತಿ ಟೈಮ್ ಕಳ್ ತಾತ ನಿಜವಾಗ್ಲೂ ಹೇಳಬೇಕಂದ್ರೆ ಸೊ ಈ ತರ ಅವ್ರಿಗೆ ಒಂಥರ ಹಿ ಲೈಕ್ಸ್ ದ ಸಿಂಪ್ಲರ್ ಥಿಂಗ್ಸ್ ನಾವು ನೋಡಿರೋದ್ರಿಂದ ಪರ್ಚೇಸಿಂಗು ಅಷ್ಟೇ ನೀವು ನೋಡಿದಿರಾ ಅವ್ರು ಯಾವಾಗಲೂ ಹಾಕೊಳ್ಳೋದು ಆ ಬಿಳಿ ಸಫಾರಿ ಅಷ್ಟೇ ಅವ್ರ ವಾರ್ಡ್ರೋಬ್ ನಾನು ಲಿಟ್ರಲಿ ಮೊನ್ನೆ ತಾನೇ ಹೋಗಿ ಹಿಂಗೆ ಓಪನ್ ಮಾಡಿದೆ ಇರೋದು ಒಂದು ಐದು ಸಫಾರಿ ಸೂಟು ಎಲ್ಲ ಡ್ರೈ ಕ್ಲೀನಾಗಿ ಬಂದಿರುತ್ತೆ ಅಷ್ಟೇ ಅವ್ರು ಬಿಟ್ಟು ಅದು ಬಿಟ್ಟರೆ ಆಕ್ಚುಲಿ ಪರ್ಚೇಸ್ ಮಾಡೋದಾಗ್ಲಿ ಏನೂ ಇಲ್ಲ ಇನ್ಫ್ಯಾಕ್ಟ್ ನಮಗೆ ನನಗೆ ಮತ್ತೆ ನನ್ನ ಕಸಿನ್ಸ್ಗೆಲ್ಲ ಇಳಿಸಿದ್ರು ಏನಾದ್ರು ತಗೊಳ್ಳಿ ತೊಗೊಳ್ಳಿ ಏನಕ್ಕೆ ಸುಮ್ಮನೆ ಓಡಾಡ್ತಿದ್ದೀರಾ ಅಂತ ಸೊ ಆ ಥರ ಅವರಿಗೆ ಅಷ್ಟೊಂದು ತಗೋ ವಸ್ತುಗಳು ಅದ್ರ ಬಗ್ಗೆ ಏನು ತೊಗೊಳೋದು ಇಂಟ್ರೆಸ್ಟ್ ಇಲ್ಲ ಬಟ್ ನಮಗೆಲ್ಲ ಪಾಪ ಯಾವಾಗಲೂ ಕೊಡಿಸ್ತಾ ಇರ್ತಾರೆ ಇಲ್ಲ ಪೊಲಿಟಿಕಲಿ ನಮಗೆ ಆ್ಯಕ್ಚುಲಿ ಯಾರಿಗೂ ಕಝಿನ್ಸ್ಗಾಗಲಿ ನನಗಾಗಲಿ ಯಾರಿಗೂ ಆಸಕ್ತಿ ಇಲ್ಲ ಅದು ಕಷ್ಟದ್ದು ಫೀಲ್ಡ್ ಕೂಡ ಸೊ ನಮಗೆ ನೋಡಿದ್ದೀವಿ ಹತ್ತಿರದಿಂದ ಸೊ ಆ ಥರ ಏನೋ ಆಗೋದೂ ಇಲ್ಲ ನಮ್ಮ ಕೈಲಿ ಆ್ಯಂಡ್ ಆಸಕ್ತಿನೂ ಇಲ್ಲ ಅಂತ ಹೇಳ್ತೀನಿ ಅವ್ರು ನೋಡಿದ್ರಿಂದ ಆ್ಯಕ್ಚುಲಿ ಏನು ಅನಿಸಿದೆ ಅಂದರೆ ಪರ್ಸ್ನಲಿ ಅವರು ಸೋಲನ್ನು ಹೇಗೆ ತೊಗೋತಾರೋ ಅದು ದ್ಯಾಟ್ ಈಸ್ ವೆರಿ ಇನ್ಸ್ಪೈರಿಂಗ್ ಟು ಮೀ ಸೊ ಏನೇ ಆಗಿರಲಿ ಅವರು ಯಾವತ್ತೂ ಕೂತ್ಕೊಂಡು ನಂಗೆ ಹಿಂಗೆ ಆಗೋಯ್ತು ಅಥವಾ ಈ ಕಷ್ಟದಲ್ಲಿ ನಾನು ಇಷ್ಟೊಂದು ಅನುಭವಿಸಿದೆ ಆ ಥರ ಯಾವತ್ತೂ ನಾವು ನೋಡೂ ಇಲ್ಲ ಇನ್ಫ್ಯಾಕ್ಟ್ ತುಂಬ ಕ್ವಿಕ್ಕಾಗೆ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಇದರಿಂದ ಹೊರಗಡೆ ಬರೋದು ಆ ಥರ ಮಾಡಿದ್ದಾರೆ ಅಷ್ಟೇ ಸೊ ಅದನ್ನು ನಾನು ಒಂಚೂರಾದರೂ ಇನ್ಕಲ್ಕೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಸೊ ದ್ಯಾಟ್ ಈಸ್ ಸಮಥಿಂಗ್ ದಟ್ ಐ ವಾಂಟ್ ಟು ಡೂ ಆ್ಯಂಡ್ ನನ್ನ ಗೋಲ್ಸಿಗೆ ತಾತ ಅದೇ ಅಫ್ಕೋರ್ಸ್ ಯಾವತ್ತೂ ಏನು ಇದನ್ನ ಮಾಡಬೇಡ ಅದನ್ನು ಮಾಡಬೇಡ ಅಂತ ಹೇಳಿಲ್ಲ ಏನೇ ಮಾಡಲಿ ಎಜುಕೇಷನ್ ಆಗಿರಲಿ ಇವಾಗ ಕೆಲಸ ಮಾಡೋದಾಗಿರಲಿ ಯಾವಾಗಲೂ ಸಪೋರ್ಟಿವ್ ಇರ್ತಾರೆ ಏನೇ ಮಾಡಿದ್ರು ಚೆನ್ನಾಗಿ ಮಾಡಿ ಒಂಚೂರು ಜನನ ತಲೆಯಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳ್ತಾರೆ ಅಷ್ಟೇ ಯಾ ಈ ಥರ ತಾತನ ಹತ್ತಿರದಿಂದ ನೋಡಿ ಈ ಥರ ಅವರು ವ್ಯಕ್ತಿತ್ವ ಆಗಿರಲಿ ಅವರು ಕೆಲಸ ಮಾಡೋದಾಗಿರಲಿ ನಮ್ಮ ಜೊತೆ ಹೇಗೆ ವರ್ಷ ಲೈಕ್ ಚಿಕ್ಕವರಿದ್ದಾಗ ಹೇಗೆ ಬ್ಯುಸಿ ಇದ್ರು ಇತ್ತೀಚೆಗೆ ನಮಗೆ ಹೇಗೆ ಟೈಮ್ ಕೊಡ್ತಿದ್ದಾರೋ so all that is very precious and um, yeah of course very grateful to be a part of this family and his granddaughter and uh, yeah i know that he will be successful and yavaglu madre